ದೋಣಿ ಮಗುಚಿ ಮೂವರು ಭಾರತೀಯರು ಸಾವನ್ನಪ್ಪಿದ್ದಾರೆ. ಮೊಜಾಂಬಿಕ್ನ ಬೀರಾ ಬಂದರಿನ ಬಳಿ ನಡೆದಿರುವಂತಹ ಘಟನೆ ಇದು. 14 ಭಾರತೀಯರನ್ನ ಹೊತ್ತೊಯ್ತಾ ಇದ್ದಂತಹ ಒಂದು ದೋಣಿ ಇದು. ಮೂವರು ಭಾರತೀಯರು ಮೃತ್ಯುವಾಗಿದ್ದಾರೆ. ಮೊಜಾಂಬಿಕ್ ಕರಾವಳಿಯಲ್ಲಿ ನಡೆದಿರುವಂತಹ ದೋಣಿ ದುರಂತ ಇದು. 14 ಭಾರತೀಯರನ್ನ ತೆಗೆದುಕೊಂಡು ಹೋಗ್ತಾ ಇತ್ತು ಈ ದೋಣಿ, ಆಗ ಮಗುಚಿದೆ. ಮೂವರು ಸಾವನ್ನಪ್ಪಿದರೆ 5 ಮಂದಿ ನಾಪತ್ತೆಯಾಗಿದ್ದಾರೆ. ಹಡಗಿಗೆ ಸಿಬ್ಬಂದಿ ವರ್ಗಾಯಿಸುವಾಗ ಸಂಭವಿಸಿದಂತಹ ದುರ್ಘಟನೆ ಇದು. ಮೂವರ ಸಾವಿನ ಬಗ್ಗೆ ಭಾರತೀಯ ಹೈ ಕಮಿಷನ್ ದೃಢಪಡಿಸಿದೆ. ಐವರು ನಾಪತ್ತೆಯಾಗಿದ್ದಾರೆ. ಈ ಮೊಜಾಂಬಿಕ್ನ ಬೈರಾ ಬಂದರಿನ ಕರಾವಳಿ ಸಮೀಪ ನಡೆದಿದೆ ಅಂಥೇಳಿ ಈಗಾಗಲೇ ಭಾರತೀಯ ಹೈ ಕಮಿಷನ್ ಮಾಹಿತಿಯನ್ನು ಕೊಟ್ಟಿದೆ. ಸಮುದ್ರ ತೀರದ ಬಳಿ ಲಂಗರು ಹಾಕಿದ್ದ ಟ್ಯಾಂಕರ್ ಒಂದಕ್ಕೆ ದೈನಂದಿನ ಕಾರ್ಯಕ್ಕೆ ಸಿಬ್ಬಂದಿಗಳನ್ನು ಸ್ಥಳಾಂತರ ಮಾಡಲಾಯಿದ್ರು. ದೈನಂದಿನವಾಗಿ ಹೆಂಗೆ ಇತ್ತು ಅವ್ರದ್ದು ಸಿಬ್ಬಂದಿಗಳನ್ನು ಅಲ್ಲಿ ಬೇರೆ ಕಡೆ ಇದು ಮಾಡುವಾಗ ಅದೇ ಥರ ಮಾಡ್ತಾಯಿದ್ರು. ಸ್ಥಳಾಂತರಿಸುವಾಗ ಈ ದುರಂತ ಸಂಭವಿಸಿದೆ. ದೋಣಿ ಮಗುಚು ಬಿದ್ದಾಗ ಅದರಲ್ಲಿ 14 ಮಂದಿ ಭಾರತೀಯ ಪ್ರಜೆಗಳಿದ್ದರು ಅನ್ನೋದು ಗೊತ್ತಾಗ್ತಾ ಇದೆ. ಆ ದೋಣಿ ಮಗುಚಿಕೊಳ್ಳಲು ಕಾರಣವೇನು ಎಂಬುದು ಕೂಡ ಇನ್ನೂ ಸ್ಪಷ್ಟವಾಗಿ ಗೊತ್ತಾಗಬೇಕಾಗಿದೆ. ಈಗಾಗಲೇ ಐವರನ್ನ ರಕ್ಷಣೆ ಮಾಡಲಾಗಿದ್ದು ಅವರೆಲ್ಲ ಸುರಕ್ಷಿತರಾಗಿದ್ದಾರೆ. ಈ ಪೈಕಿ ಓರ್ವ ವ್ಯಕ್ತಿಗೆ ಬೈರಾ ಆಸ್ಪತ್ರೆಯೊಂದರಲ್ಲಿ ಚಿಕಿತ್ಸೆಯನ್ನು ಕೊಡಿಸಲಾಗ್ತಿದೆ ಅಂತ ಭಾರತೀಯ ಹೈ ಕಮಿಷನ್ ದೃಢಪಡಿಸಿದೆ. ಈಗ ಅಧಿಕಾರಿಗಳು ಕೂಡ ಆಸ್ಪತ್ರೆಗೆ ಹೋಗಿ ಯಾರೆಲ್ಲ ನಿತ್ರಾಣರಾಗಿದ್ದರು ಅವರನ್ನು ಕೂಡ ಆರೋಗ್ಯ ವಿಚಾರಿಸಿದ್ದಾರೆ.